Welcome to wishful Aduge Mane.
Welcome to Wishful Aduge Mane. ನಾವೀಗ ಒಣಕೊಬ್ಬರಿನ ಇಟ್ಕೊಂಡಿದ್ದೀವಿ. ಒಣಕೊಬ್ಬರಿಯಿಂದ ನಾವು ಒಂದು ತಿಂಗಳು ಕೆಡದೇ ಇರೋ ಥರ ಒಂದು ಸ್ವೀಟ್ ಮಾಡ್ಕೋಬೋದು, ಹಬ್ಬಗಳಿಗೆ ಕೂಡ ಮಾಡ್ಕೋಬೋದು. ನೋಡಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ಮೊದಲಿಗೆ ಕೊಬ್ಬರಿನ ತುರ್ಕೋಬೇಕು. ನಾವು ಕೊಬ್ಬರಿನ ದಪ್ಪ ದಪ್ಪದಾಗೇ ತುರ್ಕೋಬೇಕು, ತುಂಬ ಸಣ್ಣ ತುರ್ಕೊಳ್ಳೋದೇನು ಬೇಕಾಗಿಲ್ಲ.
ಹಾಂ ಹಾಂ
ಸ್ವಲ್ಪ ದಪ್ಪ ದಪ್ಪದಾಗೇ ಈ ಎಲ್ಲ ಕೊಬ್ಬರಿನೂ ತುರ್ಕೊಂಡು ಬರೋಣ. ಇವಾಗ ಒಂದು ಬೌಲಲ್ಲಿ 1 ಕಪ್ಪಷ್ಟು ಮೈದಾನ ತೊಗೊಂಡಿರೋದು. ಮೈದಾನ ಚೆನ್ನಾಗಿ ಜಡಿ ಮಾಡಿಬಿಟ್ಟು ತಗೊಳ್ಳಿ.
ಹಾಂ.
ಇವಾಗ ಇದೇ ಮೈದಾಕೆನೆ ನಾವು ಒಂದು 3 ಸ್ಪೂನಷ್ಟು ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಚಿರೋಟಿ ರವೆ ಇಲ್ಲ ಅಂದರೆ ದಪ್ಪ ರವೆ ಇದ್ದರೆ ದಪ್ಪ ರವೆನ ಸ್ವಲ್ಪ ಮಿಕ್ಸರ್ಗೆ ಹಾಕ್ಕೊಂಡು ಹಾಕೋಬೇಕು,
ಚಿರೋಟಿ ರವೆ ಯಾಕೆ ಸೇರಿಸ್ಬೇಕು ಪ್ರತಿಭಾ?
ತುಂಬ ಕ್ರಿಸ್ಪಿಯಾಗಿ ಮತ್ತು ಚೆನ್ನಾಗಿ ಬರುತ್ತೆ ಅಂತ.
ಹಾಂ ಹಾಂ ಹಾಂ.
ಸೊ ಇವಾಗ ಇದೇ ಹಿಟ್ಟದಲ್ಲಿ ಚಿಟಿಕೆಯಷ್ಟು ಉಪ್ಪನ್ನು ಹಾಕೊಳ್ಳೋಣ.
ಚಿಟಿಕೆಯಷ್ಟು ಉಪ್ಪು,
ಇದರಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ.
ಹಾಂ ಹಾಂ
ಇವಾಗ ಇದಕ್ಕೆ ನಾನು 2 ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಏನು ಬಿಸಿ ಮಾಡ್ಕೊಂಡಿಲ್ಲ, ನಾರ್ಮಲಾಗಿಯೇ ಹಾಕೋತಾ ಇದ್ದೀನಿ.
ಹಾಂ ಹಾಂ ಹಾಂ
ನಿಮ್ಮ ಹತ್ರ ತುಪ್ಪ ಬೇಡ ನಮಗೆ ಅಂದರೆ ಎಣ್ಣೆನೂ ಹಾಕೋಬೋದು.
ಹ್ಞೂ
ಹಾಕೊಂಡು ಇದನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟಿಗೆಲ್ಲ ಕಡೆ ಹತ್ತೋ ಥರ ತಿಕ್ಕಿ ತಿಕ್ಕಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಹಾಂ ಹಾಂ
ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಆಶಾ, ಇದನ್ನು ಹಿಂಗೆ ಉಂಡೆ ಕಟ್ಟಿದರೆ ಈ ಥರ ಉಂಡೆ ಬಂದಿರಬೇಕು.
ಹಾಂ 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 ಹಾಂ.
ಸೊ ನೋಡಿ, ಇಲ್ಲೆಲ್ಲ ಕ್ರಂಬಲ್ಸ್ ಕ್ರಂಬಲ್ಸ್ ಥರ ಕಾಣ್ತಾ ಇದೆ, ಚೆನ್ನಾಗಿ ತುಪ್ಪ ಅಂಟ್ಕೊಂಡಿದೆ.
ಹೌದು,
ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾರ್ಮಲಾಗಿ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದ್ರಕ್ಕಿಂತನೂ ಗಟ್ಟಿ ಹಿಟ್ಟನ್ನು ಕಲಿಸ್ಕೋಬೇಕು.
ಗಟ್ಟಿ ಕಲ್ಸ್ಕೊಬೇಕಾ?
ಹೌದು, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು, ನಾರ್ಮಲ್ ನೀರೇ ತೊಗೊಂಡಿರೋದು ನಾನು, ಬಿಸಿ ನೀರೇನು ತಗೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಗಟ್ಟಿಯಾಗಿರ್ಬೇಕು ಹಿಟ್ಟು. ಸೊ ಇದನ್ನು ನೀಟಾಗಿ ನಾವು ಕಲಿಸ್ಕೊಂಡು ಬರೋಣ.
ನೋಡಿ ಈ ಥರ ನಾದ್ಕೊಬೇಕು. ನೋಡಿ ಇಷ್ಟು ಗಟ್ಟಿಯಾಗಿ ಕಲ್ಸ್ಕೊಂಬಂದಿದ್ದೀವಿ.
ಸೊ ಇವಾಗ ಇದನ್ನು ಒಂದು 10 ರಿಂದ 15 ನಿಮಿಷ ನಾವು ರೆಸ್ಟಕ್ಕಿಡೋಣ.
ಹಾಂ ಹಾಂ
ಅಷ್ಟೊತ್ತನ ಸ್ಟಫಿಂಗಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಹ್ಞೂ
ನೋಡಿ, ಇಲ್ಲಿ ಒಂದು ಬೌಲ್ ತೊಗೊಂಡಿರೋದು. ಈ ಬೌಲಕ್ಕೆ ನಾವು ಒಂದು ಸ್ಟಫಿಂಗನ್ನು ಮಾಡ್ಕೋತಾ ಇದ್ದೀವಿ.
ಹ್ಞೂ.
ಆ ಸ್ಟಫಿಂಗಕ್ಕೆ ಇಲ್ಲಿ ನಾನು 2 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತಗೋತಾ ಇದ್ದೀನಿ. 2 ರಿಂದ 3 ಸ್ಪೂನ್ ನೀವು ತಗೊಳ್ಳಿ.
ಇದ್ರ ಬದಲು ಬೇರೆ ಏನಾದ್ರು ಹಾಕ್ಬೋದಾ?
ಇದ್ರ ಬದಲಿ ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಅಕ್ಕಿ ಹಿಟ್ಟು ಹಾಕೋಬೋದು, ಇಲ್ಲ ಅಂದರೆ ಒಂದು ಸ್ವಲ್ಪ ಮೈದಾನೂ ಹಾಕೋಬೋದು.
ಹಾಂ ಹಾಂ ಹಾಂ
ಬಟ್ ಕಾರ್ನ್ಫ್ಲೋರಿಂದ ತುಂಬ ಕ್ರಿಸ್ಪಿ, ಗರಿ ಗರಿ ಮತ್ತು ಒಂದು ತಿಂಗಳು ಇಟ್ಟರು ಅದನ್ನು ಸಾಫ್ಟ್ ಆಗಲ್ಲ.
ಹಾಂ
ಸೊ ಇದಕ್ಕೆ ಇವಾಗ ನಾನು 2 ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಹಾಕೊಂಡು ಇದನ್ನೆಲ್ಲ ಚೆನ್ನಾಗಿ ನಾವು ಬೀಟ್ ಮಾಡಬೇಕು. ನೋಡಿ, ಇದು ಮಿಕ್ಸ್ ಮಾಡ್ತಾ ಮಾಡ್ತಾನು ನಾವು ತುಪ್ಪ ಬಿಸಿ ಮಾಡಿ ಹಾಕಿಲ್ಲಲ್ಲ, ಹಾಗಾಗಿ ಇದು ಪುಡಿ ಪುಡಿ ಥರ ಇರುತ್ತೆ.
ಹ್ಞೂ
ಇದನ್ನೇ 1 ಸೆಕೆಂಡಕ್ಕೆ ನಾವು ಗ್ಯಾಸ್ ಮೇಲೆ ಬಿಸಿ ಮಾಡ್ಕೊಂಡು ಬರೋಣ. ಒಂದೇ ಸೆಕೆಂಡ್ ಬರೀ ಗ್ಯಾಸ್ ಮೇಲೆ ಹಿಂಗೆ ಇಟ್ಕೊಂಡು ಹಿಂಗೆ ತಗೊಂಡು ಬಂದುಬಿಡಬೇಕು. ಸೊ ನೋಡಿ, ಇದನ್ನು ಸ್ವಲ್ಪ ನಾನು ಬಿಸಿ ಮಾಡ್ಕೊಂಡು ಬಂದಿದ್ದೀನಿ. ಬಾಣಲಿನೂ ಬಿಸಿಯಾಗಿಲ್ಲ, ಬರೀ ತಳ ಮಾತ್ರ ಬಿಸಿಯಾಗಿದೆ.
ಹ್ಞೂ ಹ್ಞೂ.
ಸೊ ಈ ಥರ ನಾವು ಇದನ್ನು ಬೀಟ್ ಮಾಡ್ಕೋಬೇಕು. ಅಕಸ್ಮಾತ್ ನೀವು ಬೇಡ ನಮಗೆ ಇದನ್ನು ಮತ್ತೆ ರೀಹೀಟ್ ಮಾಡೋದು ಬೇಡ ಅಥವಾ ಬಿಸಿ ಮಾಡೋದು ಬೇಡ ಅಂದರೆ ಬಿಸಿ ತುಪ್ಪನೇ ನೀವು ಇದಕ್ಕೆ ಹಾಕೋಬೋದು.
ಹಾಂ ಹಾಂ.
ತುಪ್ಪ ಬೇಡ ಅಂದರೆ ಎಣ್ಣೆ ಹಾಕೊಳ್ಳಿ, ಎಣ್ಣೆನೂ ಹಾಕೋಬೋದು, ಬೆಣ್ಣೆನೂ ಹಾಕೋಬೋದು.
ಎಣ್ಣೆನೂ ಹಾಕೋಬೋದಾ? ಬೆಣ್ಣೆ ಬಿಸಿ ಮಾಡಿ.
ಬಟ್ ಬೆಣ್ಣೆಗೆ ಅಷ್ಟು ಟೇಸ್ಟು ಕರೆಕ್ಟಾಗಿ ಬರಲ್ಲ.
ಹ್ಞೂ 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 ಹ್ಞೂ.
ಹಾಗಾಗಿ ಎಣ್ಣೆ ಅಥವಾ ತುಪ್ಪನ ನೀವು ಇಲ್ಲಿ ಬಳಸಿ.
ಸೊ ನೋಡಿ,
ಕಾರ್ನ್ಫ್ಲೋರ್ ಹಿಟ್ಟಿಗೆ ತುಪ್ಪನ ಬಿಸಿ ಮಾಡಿ ಹಾಕಿದ್ರೆ ಮತ್ತೆ ಬಿಸಿ ಮಾಡೋದು ಬೇಕಾಗಲ್ಲ.
ಬೇಕಾಗಲ್ಲ.
ಸರಿ.
ನಾನು ಇಲ್ಲಿ ಮರ್ತು ಬಿಟ್ಟು ಹಸಿದೆ ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಮತ್ತೆ ನಾನು ಒಂದು ಸ್ವಲ್ಪ ಬಾಣಲಿನ ಬಿಸಿ ಮಾಡ್ಕೊಂಡಿದ್ದೀನಿ, ಅಂದರೆ ತುಪ್ಪನ ಮೆಲ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹಾಂ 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 ಹಾಂ
ಇದನ್ನು ಚೆನ್ನಾಗಿ ಒಂದು 2 ನಿಮಿಷ ಬೀಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಒಂದು 2 ನಿಮಿಷ ನಾವು ಇದನ್ನು ಬೀಟ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಇವಾಗ ಇದನ್ನು ಪಕ್ಕಕ್ಕಿಡೋಣ, ಇದ್ರ ಕೆಲಸ ಆಮೇಲೆ.
ಹಾಂ. ನೋಡಿ, ಪ್ಯಾನ್ನ ಬಿಸಿಗೆ ಇಟ್ಕೊಂಡಿದ್ದೀವಿ. 1 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಚಿರೋಟಿ ರವೆ ಇದೆಯಲ್ಲ, ಒಂದು ಕಾಲು ಬೌಲ್ ಆಗುವಷ್ಟಿದೆ ಈ ಬೌಲಲ್ಲಿ. ಇದನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೊಬೇಕು. ನೋಡಿ, ಈ ಥರ ನೀಟಾಗಿ ಫ್ರೈ ಮಾಡ್ಕೊಬೇಕು. ರವೆ ಹಸಿ ಸ್ಮೆಲ್ ಹೋಗೋ ತನಕನೂ ನಾವು ಫ್ರೈ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ರೆಡ್ ಕಲರ್ ಬಂದಿದೆ ಸ್ವಲ್ಪ.
ಇದು ಮೀಡಿಯಮ್ ಫ್ಲೇಮಲ್ಲಿ ನಾವು ಹುರ್ಕೊಂಡಿರೋದು ಆಶಾ.
ಹೌದು.
ಇವಾಗ ಇದನ್ನು ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡಿದ್ದೀನಿ.
ಹಾಂ
ಇವಾಗ ಇದ್ರ ಒಳಗಡೆ ನಾವು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕೊಳ್ಳೋಣ.
ಹಾಂ.
ನೋಡಿ, ಇಲ್ಲಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕಾಜು ಮತ್ತು ಬದಾಮ್ ತಗೊಂಡಿರೋದು.
ಹ್ಞೂ.
ಇದ್ರ ಜೊತೆ ನಾವು ತುರಿದಿಟ್ಕೊಂಡಿದ್ವಲ್ಲ ಕೊಬ್ಬರಿನ, ಅದನ್ನು ಹಾಕೋತಾ ಇದ್ದೀನಿ.
ಕೊಬ್ಬರಿ. ಹ್ಞೂ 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 ಹ್ಞೂ.
ಹಾಗೆ ಕೆಳಗಡೆ ಇದು ಫ್ಲೇಮ್ ಆನ್ ಇದೆ, ಹಾಗಾಗಿ ಲೋ ಫ್ಲೇಮಲ್ಲಿ ಇದೆ.
ಹಾಂ, ಲೋ ಫ್ಲೇಮಲ್ಲಿದೆ.
ಬೇಗ ಬೇಗ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕೋಬೇಕು. ಇಲ್ಲಿ ನಾನು ಪಾಪಿ ಸೀಡ್ ಅಂದರೆ ಕಸಕಸೆನ ಹಾಕೋತಾ ಇದ್ದೀನಿ 2 ಸ್ಪೂನಷ್ಟು. ಇದರಿಂದ ತುಂಬ ಒಳ್ಳೆಯ ರುಚಿ ಬರುತ್ತೆ. ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ನಾನು ಇಲ್ಲಿ ಏಲಕ್ಕಿ ಪುಡಿನ ತಗೊಂಡಿದ್ದೀನಿ.
ಹಾಂ ಹಾಂ.
ಇದನ್ನೆಲ್ಲನೂ ಒಂದು ನಿಮಿಷ ನಾವು ಒಂದು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳೋಣ.
ನೋಡಿ, ನಾವು ಈ ಥರ ಹುರ್ಕೊಳ್ಳೋದ್ರಿಂದ 1 ತಿಂಗಳ ತನಕನೂ ಕೆಡೋದಿಲ್ಲ. ನೀವು ಯಾವ ಹಬ್ಬಕ್ಕೆ ಬೇಕಾದರೂ ಮಾಡ್ಕೊಬೋದು.
ನೋಡಿ ಇದಲ್ಲೆಲ್ಲ ಚೆನ್ನಾಗಿ ಘಮ್ ಅಂತ ವಾಸನೆ ಬರ್ತಾ ಇದೆ ಅಲ್ಲ. ಇವಾಗ ಕೊಬ್ಬರಿನೂ ಬಿಸಿಯಾಗಿದೆ, ಎಲ್ಲ ಚೆನ್ನಾಗಿ ಹುರಿದಿದೆ.
ಹೌದು, ತುಂಬ ಚೆನ್ನಾಗಿ ಬರ್ತದೆ. ಹಾಂ ಹಾಂ
ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹಾಂ ಹಾಂ
ಫ್ಲೇಮನ್ನು ಆಫ್ ಮಾಡಿ ಇದು ಕಂಪ್ಲೀಟಾಗಿ ಕೋಲ್ಡ್ ಆಗೋಕ್ಕೆ ನಾವು ಪಕ್ಕಕ್ಕಿಡೋಣ.
ಹಾಂ
ಸೊ ಇದು ಕೋಲ್ಡ್ ಆಗೋ ತನಕ ಇದು ಕಂಪ್ಲೀಟಾಗಿ ರೂಮ್ ಟೆಂಪ್ರೇಚರ್ಗೆ ಬರಬೇಕು, ಬಿಸಿ ಇರಬಾರ್ದು ಇದು.
ಹಾಂ ಹಾಂ
ಇದೇ ಮೇನ್ ಟ್ರಿಕ್ಕು. ಮುಂದಿಂದು ನೆಕ್ಸ್ಟ್ ಸ್ಟೆಪ್ ಏನು ಮಾಡೋದು ಅಂತ ನೋಡ್ಕೊಳ್ಳೋಣ.
ಹ್ಞೂ ಹ್ಞೂ. ನೋಡಿ, ಗರಿ ಗರಿಯಾಗಿ ಬಂದಿದೆ. ಜಾಸ್ತಿ ಕೂಡ ಫ್ರೈ ಮಾಡಿಲ್ಲ, ಒಂದು 3ರಿಂದ 4 ನಿಮಿಷ ಮಾಡಿದ್ದೀವಲ್ವ ಪ್ರತಿಭಾ?
ಹೌದು, ಅಷ್ಟೇ.
ಹಾಂ ಹಾಂ. ನೋಡಿ, ಇವಾಗ ನೆಂದಿದೆ.
ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕೈನ ಹಚ್ಕೊಂಡು ಇನ್ನೊಂದು ಸರ್ತಿ ಮಿತ್ಕೊಳ್ಳೋಣ.
ಹಾಂ ಹಾಂ.
ನೋಡೋಣ, ನಾವು ಆವಾಗ ಅಷ್ಟು ಗಟ್ಟಿ ಕಲಸಿಟ್ಟಿದ್ರು ಇದು ತುಂಬ ಕರೆಕ್ಟಾಗಿ ಇವಾಗ ನೆಂದಿದೆ.
ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸಾಫ್ಟಾಗಿ ಆಗಿದೆ ಅಲ್ಲ ಪ್ರತಿಭಾ?
ಹೌದು, ತುಂಬ ಸಾಫ್ಟಾಗಿದೆ. ಇವಾಗ ಇದ್ರದ್ದು ಚಿಕ್ಕ ಚಿಕ್ಕದಾಗಿ ನಾವು ಉಂಡೆಗಳನ್ನ ಮಾಡ್ಕೊಳ್ಳೋಣ. ನೀವು ಚಪಾತಿಗೆ ಹೇಗೆ ಥರ ಹಿಟ್ಟು ತಗೋತಿರಲ್ಲ ಆ ಥರ ತಗೊಂಡು ಇದನ್ನು ಉಂಡೆಗಳನ್ನ ಮಾಡ್ಕೊಳ್ಳೋಣ.
ಹಾಂ ಹಾಂ ಹಾಂ
ಇವಾಗ ಇದೇ ಉಂಡೆನ ನಾವು ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ಲಟ್ಟಿಸ್ಕೊಳ್ಳೋಣ.
ಹಾಂ.
ನೋಡಿ, ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಕೊತಾ ಇದ್ದೀನಿ. ಉದುರಿಸ್ಬಿಟ್ಟು ಇದನ್ನು ಚಪಾತಿ ಥರ ಹರ್ಕೋಬೇಕು.
ಹ್ಞೂ ಹ್ಞೂ.
ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳು ಇರಬಾರ್ದು. ನಾರ್ಮಲಾಗಿ ನೀವು ಚಪಾತಿ ಹೆಂಗೆ ಹರಿತೀರಾ ಆ ಥರ ಇದನ್ನು ಹರ್ಕೊಳ್ಳೋಣ.
ಸೊ ನೋಡಿ, ಇದನ್ನು ನಾನು ಚಪಾತಿ ಥರ ಹರ್ಕೊಂಡಿದ್ದೀನಿ.
ಹ್ಞೂ.
ನೋಡಿ, ಲೇಯರು ತುಂಬ ಥಿನ್ನಾಗಿದೆ, ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ.
ಸಣ್ಣನೂ ಇಲ್ಲ. ಹ್ಞೂ ಹ್ಞೂ.
ಸೊ ಈ ಥರ ಲಟ್ಟಿಸ್ಕೊಂಡಿರೋದು. ಯೂಶ್ವಲಿ ನೀವು ಪುರಿ ಲಟ್ಟಿಸ್ತೀರಲ್ಲ, ಅದೇ ಥರ ಲಟ್ಟಿಸಿದ್ರು ಸಾಕು.
ಹಾಂ.
ಸೊ ಇದೇ ಥರ ನಾನು ಎಲ್ಲ ಉಂಡೆಗಳನ್ನ ಲಟ್ಟಿಸ್ಕೊಂಡು ಬರ್ತೀನಿ. ಇವಾಗ ಇದಾಗಿರೋದನ್ನ ಏನೋ ಚಪಾತಿ ಲಟ್ಟಿಸ್ಕೊಂಡಿದ್ದೀವಲ್ಲ, ಅದನ್ನ ಒಂದು ಪ್ಲೇಟಿಗೆ ಈ ಥರ ಹಾಕ್ಕೊಂಡು ನಾವು ಪಕ್ಕಕ್ಕಿಡೋಣ.
ಹ್ಞೂ. ಹಾಂ.
ಇದೇ ಥರ ಎಲ್ಲನೂ ಲಟ್ಟಿಸ್ಕೊಂಡು ಬರ್ತೀನಿ.
ಹ್ಞೂ ಹ್ಞೂ
ಸೊ ನೋಡಿ, ಇದನ್ನು ನಾನು ಅದೇ ಥರ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಇದೇ ಥರ ಇಲ್ಲಿ ಇಷ್ಟಕ್ಕೊಂದು ಚಪಾತಿನ ಲಟ್ಟಿಸ್ಕೊಂಡಿದ್ದೀನಿ ನೋಡಿ, ಇವೆಲ್ಲ ಅದೇ ಥರ ಲಟ್ಟಿಸ್ಕೊಂಡು ಬಂದಿದ್ದೀನಿ.
ಹ್ಞೂ.
ಇವಾಗ ಇದನ್ನು ಒಂದು ಒಂದು ತೊಗೊಂಡ್ಬಿಟ್ಟು ಈ ಥರ ಇವಾಗ ನಾವು ಸ್ಟಫಿಂಗ್ ಅಂತ ಏನು ಮಾಡ್ಕೊಂಡಿದ್ದೀವಲ್ಲ, ಮೈದಾ ಕಾರ್ನ್ಫ್ಲೋರದ್ದು ಬೀಟ್ ಮಾಡ್ಕೊಂಡಿರೋದು,
ತುಪ್ಪ ಮತ್ತು ಮೈದಾ ಬೀಟ್ ಮಾಡಿದ್ವಲ್ಲ, ಹಾಂ, ಕಾರ್ನ್ಫ್ಲೋರ್. ಮೈದಾ ಕೂಡ ಮಾಡ್ಕೋಬೋದು ಅನ್ಸುತ್ತೆ ಇದೇ ಥರ.
ಹೌದು ಮಾಡ್ಕೋಬೋದು.
ಹಾಂ ಹಾಂ.
ಸೊ ಇದನ್ನು ಒಂದು ಸರ್ತಿ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನಾವು ಈ ಥರ ಹಚ್ಕೋತೋಗೋಣ.
ಹ್ಞೂ ಹ್ಞೂ.
ಸೊ ಕೈಯಿಂದ ನೀಟಾಗಿ ಸರ್ರಿದ್ರೆ ಚೆನ್ನಾಗಿ ಬರುತ್ತೆ, ಎಲ್ಲ ಕಡೆನೂ ಅಂಟಿರಬೇಕಿದು ಈ ಥರ. ಸೊ ನೋಡಿ, ಇದನ್ನು ಈ ಥರ ಹಾಕೊಂಡ ನಂತರ ಇದ್ರ ಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಆಮೇಲೆ ಇದ್ರ ಮೇಲೆ ಇನ್ನೊಂದು ಚಪಾತಿನ ನಾವು ಇದೇ ಥರ ಇಟ್ಕೊಳ್ಳೋಣ ನೀಟಾಗಿ. ಮತ್ತು ಇದಕ್ಕೆ ನಾವು ಇದನ್ನು ಹಚ್ಕೊಳ್ಳೋಣ. ಸೊ ಎಲ್ಲದನ್ನು ನಾವು ಚಪಾತಿ ಎಷ್ಟು ನಾವು ಮಾಡ್ಕೊಂಡಿದ್ದೀವಿ ಅದೆಲ್ಲ ಮುಗಿಯೋ ತನಕನೂ ನಾವು ಇದೇ ಥರ ಹಚ್ಕೊಂಡು ಬರಬೇಕು. ಸೊ ಇವಾಗ ಇದು ಲಾಸ್ಟ್ ಲೇಯರ್ ಇದೆ, ಬಟ್ ಲಾಸ್ಟ್ ಲೇಯರಿಗೂ ನಾವು ಹಚ್ಕೋಬೇಕು. ಸೊ ಈ ಥರ ಉಳಿದಿರೋದೆಲ್ಲನೂ ಹಚ್ಕೊಂಡ್ಬಿಡಿ, ಯಾಕಂದರೆ ಇವಾಗ ಇನ್ನೊಂದು ಚಪಾತಿ ಇಲ್ಲ, ಸೊ ಹಾಗಾಗಿ ಅದು ವೇಸ್ಟ್ ಆಗುತ್ತೆ. ಹಾಗಾಗಿ ಉಳಿದಿರೋದೆಲ್ಲನೂ ನಾವು ಇದಕ್ಕೆ ಹಚ್ಕೊಂಡು ಬಿಡೋಣ. ನೀಟಾಗಿ ಎಡ್ಜಸ್ಸಕ್ಕೆಲ್ಲ ಕಡೆ ಹಚ್ಕೋಬೇಕು. ಇದರಿಂದ ಲೇಯರ್ ಲೇಯರ್ ಆಗಿ ಬಂದು ತುಂಬ ಚೆನ್ನಾಗಿ ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ.
ಹಾಂ ಹಾಂ.
ಇದ್ರ ಮೇಲೂ ಇವಾಗ ನಾವು ಮೈದಾ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಉದುರಿಸ್ಬಿಟ್ಟು ಇದಕ್ಕೆ ನಾವು ಸ್ವಲ್ಪ ಈ ಥರ ರೋಲನ್ನು ಮಾಡ್ಕೊಳ್ಳೋಣ.
ಪ್ರೆಸ್ ಮಾಡಿ ರೋಲ್ ಮಾಡ್ಕೋಬೇಕಾ?
ಹೌದು, ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ರೋಲನ್ನು ಮಾಡ್ಕೊಳ್ಳೋಣ ಈ ಥರ.
ಹ್ಞೂ.
ಈ ಥರ ಆಗುತ್ತೆ ಇದು,
ಇಲ್ಲಾಂದರೆ ಬಿಡಿಸ್ಕೊಳತ್ತೆ ಅದು.
ಹೌದು. ಸೊ ನೋಡಿ, ಇದನ್ನು ನಾವು ಒಂದು ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ಈ ಥರ ಉದ್ದ ಮಾಡ್ಕೊಂಡು ಬಂದಿರೋದು. ಇವಾಗ ಇದನ್ನು ಮಧ್ಯದಿಂದ ಹಿಂಗೆ ಕಟ್ ಮಾಡ್ಕೊಳ್ಳೋಣ.
ಹ್ಞೂ
ಕಟ್ ಮಾಡಿಕೊಂಡು ನಿಮಗೆ ಯಾವ ಥರ ಬೇಕು ಮತ್ತು ಯಾವ ಸೈಜಲ್ಲಿ ನೀವು ಮಾಡ್ತೀರಾ ಅಷ್ಟಷ್ಟು ನಾವು ಇದನ್ನು ಕಟ್ ಮಾಡ್ಕೋಬೇಕು.
ಹ್ಞೂ ಹ್ಞೂ.
ಸೊ ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಇಲ್ಲೇ ಕಾಣ್ತಾ ಇದೆ ನೋಡು.
ಹೌದು.
ಸೊ ಇದೇ ಥರ ನಾವು ಎಲ್ಲನೂ ಕಟ್ ಮಾಡ್ಕೊಳ್ಳೋಣ ಈ ಥರ.
ನೋಡಿ, ಎಲ್ಲ ಲೇಯರೂ ಇದೇ ಥರ ಬಂದಿದೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಲೇಯರ್ಸು.
ಸೊ ಇದೇ ಥರ ಎಲ್ಲ ಕಟ್ ಮಾಡ್ಕೊಂಡು ಬರೋಣ. ನೋಡಿ, ಎಲ್ಲದನ್ನೂ ನಾವು ಈ ಥರ ಕಟ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಇದನ್ನೆಲ್ಲನೂ ಒಂದು ಬೌಲಕ್ಕೆ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಮತ್ತೆ ಇದನ್ನು ನಾವು ಹಾಗೇನೆ ಒಂದೊಂದು ಉಳ್ಳೆ ತಗೋತೀವಲ್ಲ, ಆ ಟೈಮಲ್ಲಿ ಮುಚ್ಚಿ ಮುಚ್ಚಿನೇ ಇಡಬೇಕು. ಇದಕ್ಕೆ ಗಾಳಿ ಆಡಬಾರ್ದು, ಇಲ್ಲ ಅಂದರೆ ಹಿಟ್ಟು ಗಟ್ಟಿ ಆಗಿಬಿಡುತ್ತೆ ಮತ್ತೆ.
ಗಟ್ಟಿ ಆಗುತ್ತಾ? ಹ್ಞೂ ಹ್ಞೂ
ನೋಡಿ, ಈ ಥರ ಎಲ್ಲನೂ ಆಗಿದೆ. ಇದನ್ನು ಇವಾಗ ಮುಚ್ಚಿಬಿಟ್ಟು ಪಕ್ಕಕ್ಕಿಡೋಣ. ಇಲ್ಲಿ ನಮ್ಮದು ಸ್ಟಫಿಂಗ್ ಇವಾಗ ರೆಡಿಯಾಗಿದೆ, ತಣ್ಣಗಾಗಿದೆ.
ತಣ್ಣಗಾಗಿದೆ.
ನೋಡಿ, ಇದು ಸ್ಟಫಿಂಗ್ ಇವಾಗ ರೆಡಿಯಾಗಿದೆ, ತುಂಬ ತಣ್ಣಗಾಗಿದೆ, ರೂಮ್ ಟೆಂಪ್ರೇಚರ್ಗೆ ಬಂದಿದೆ. ಇವಾಗ ನಾವು ಇದ್ರ ಒಳಗಡೆ ಸ್ವೀಟಿಗೋಸ್ಕರ ಪುಡಿ ಮಾಡ್ಕೊಂಡಿರುವಂಥ ಸಕ್ಕರೆನ ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ
ನೀವು ಬೇಕಂದ್ರೆ ಇಲ್ಲಿ ಬೆಲ್ಲನೂ ಹಾಕೋಬೋದು,
ಅದೇ. ಹಾಂ ಹಾಂ ಸಕ್ಕರೆ ಪುಡಿ ಮಾಡದೆ ಕೂಡ ಹಾಕ್ಕೋಬೋದಾ?
ಪುಡಿ ಮಾಡದೆ ಕೂಡ ಹಾಕೋಬೋದು, ಬಟ್ ಅಷ್ಟು ಒಳ್ಳೆ ಫ್ಲೇವರು ಕೊಡಲ್ಲ. ಇದನ್ನು ನೀವು ರುಚಿ ನೋಡಿಬಿಟ್ಟು ಇದಕ್ಕೆ ಸಕ್ಕರೆನ ಹಾಕೊಳ್ಳಿ. ಸಕ್ಕರೆನ ನಾನು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡಿರೋದು ಅಷ್ಟೇ, ಪ್ಲೇನ್ ಸಕ್ಕರೆನ. ಇವಾಗ ಇದನ್ನೆಲ್ಲನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಬದಲಾಗಿ ನಾವು ಸಕ್ಕರೆ ತಿನ್ನಲ್ಲ ಅನ್ನೋರು ಬೆಲ್ಲನ ತುರಿದು ಬಿಟ್ಟು ಹಾಕೊಳ್ಳಿ.
ಬೆಲ್ಲ ಹಾಕ್ಕೋಬೋದು. ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದು ಸ್ಟಫಿಂಗು ರೆಡಿಯಾಗಿದೆ ಕರ್ಚಿಕಾಯಿ ಮಾಡೋಕ್ಕೆ.
ಹ್ಞೂ
ಇದನ್ನು ನಾವು ಎತ್ಬಿಟ್ಟು ಪಕ್ಕಕ್ಕಿಡೋಣ. ಸೊ ನೋಡಿ, ಇಲ್ಲಿ ಒಂದು ಉಂಡೆನ ತಗೊಂಡಿರೋದು. ಈ ಉಂಡೆನ ನಾವು ಈ ಥರ ಇಡಬೇಕು. ಈ ಥರ ಇಟ್ಬಿಟ್ಟು ಆಮೇಲೆ ಪ್ರೆಸ್ ಮಾಡಬೇಕು.
ಹ್ಞೂ ಹ್ಞೂ
ಇಲ್ಲಿ ಲೇಯರ್ಸನ್ನು ಹಾಗೆ ಕಾಣಿಸ್ತಾ ಇರಬೇಕು.
ಹಾಂ
ಸೊ ಇನ್ನೊಂದು ಸರ್ತಿ ಹೇಳ್ತೀನಿ, ಇಲ್ಲಿ ಮಿಸ್ಟೇಕ್ ಮಾಡ್ತಾರೆ. ಉಂಡೆನ ನಾವು ಹಿಂಗೆ ಪ್ರೆಸ್ ಮಾಡಬಾರ್ದು, ಈ ಥರ ಇಟ್ಕೊಂಡು ಆಮೇಲೆ ಪ್ರೆಸ್ ಮಾಡಬೇಕು.
ಹ್ಞೂ
ಆವಾಗ ಈ ಲೇಯರ್ಸ್ ಆಚೆ ಬರುತ್ತೆ.
ಹಾಂ ಹಾಂ ಹಾಂ
ಸೊ ಇವಾಗ ಇದನ್ನು ಲಟ್ಟಿಸ್ಕೊಳ್ಳೋಣ ಈ ಥರ. ಸೊ ನೋಡಿ, ಈ ಥರ ಒಂದು ಸ್ವಲ್ಪ ಲಟ್ಟಿಸ್ಕೊಳ್ಳೋಣ ಎಲೆ ಥರನ.
ಹ್ಞೂ
ಇವಾಗ ಇದ್ರ ಮಧ್ಯದಲ್ಲಿ ನಾನು ಸ್ಟಫಿಂಗನ್ನು ಹಾಕ್ತಾಯಿದ್ದೀನಿ. ಸ್ಟಫಿಂಗನ್ನು ಹಾಕಬೇಕಾದ್ರೆ ಒಂದೊಂದು ಸರ್ತಿ ಈ ಕಡೆ ಈ ಕಡೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಒಂದು ಕೈನ ಹಿಂಗೆ ಅಡ್ಡ ಇಟ್ಕೊಂಡು ಇಲ್ಲಿ ನಾವು ಈ ಥರ ಲೈನ್ ಹೊಡೆದಂಗೆ ಇಲ್ಲಿ ಸ್ಟಫಿಂಗನ್ನು ಹಾಕಬೇಕು. ಅವಾಗ ಸ್ಟಫಿಂಗ್ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ ನೋಡಿ.
ಹ್ಞೂ ಹ್ಞೂ
ಇವಾಗ ಒಂದು ಸ್ವಲ್ಪ ನೀರಿನ ಕೈನ ತೊಗೊಂಡ್ಬಿಟ್ಟು ಈ ಕಡೆ ಎಲ್ಲ ಕಡೆ ನಾವು ಇದನ್ನು ಎಡ್ಜಸ್ಸಕ್ಕೆ ನೀರನ್ನು ಹಚ್ಕೊಳ್ಳೋಣ. ನೀರು ಬೇಡ ಅಂದರೆ ಹಾಲು ಹಚ್ಕೋಬೋದು. ಕರ್ಚಿಕಾಯಿ ಒಡಿಬಾರ್ದು ಅಂಥೇಳಿ ನೀಟಾಗಿ ಕ್ಲೋಸ್ ಆಗಬೇಕಲ್ಲ ಆಶಾ, ಬಾಯಿ ಬಿಡುತ್ತೆ ಅಂತ.
ಹ್ಞೂ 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 ಎಣ್ಣೆನಲ್ಲಿ ಇಲ್ಲಾಂದರೆ ಬಾಯಿ ಬಿಡುತ್ತೆ.
ಇದನ್ನು ಈ ಥರ ತಗೊಂಡು ನೀಟಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಸೊ ಎಡ್ಜಸ್ಸನ್ನು ನೀಟಾಗಿ ಪ್ರೆಸ್ ಮಾಡ್ಕೋಬೇಕು. ನೀವು ಬೇಕಂದರೆ ಇದು ಎಡ್ಜಸ್ಸನ್ನು ಶೇಪ್ ಕೊಡ್ತೀವಿ, ಡಿಸೈನ್ ಕೊಡ್ತೀವಿ ಅಂದರೆ ಈ ಥರ ಕಟ್ ಮಾಡ್ಕೋಬೋದು.
ಇಲ್ಲ ಬೇಡ ಅಂದರೆ ಪ್ರೆಸ್ ಮಾಡಿಬಿಟ್ಟು ಹಾಗೇನೆ ಯೂಸ್ ಮಾಡ್ಕೋಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕರ್ಜಿಕಾಯಿ ರೆಡಿಯಾಗಿದೆ. ಇದೇ ಥರ ಎಲ್ಲ ಕರ್ಜಿಕಾಯಿನ ಮಾಡ್ಕೊಂಡು ಬರೋಣ.
ನೋಡಿ, ಇವಾಗ ಎಣ್ಣೆನ ಬಿಸಿಗೆ ಇಟ್ಕೊಂಡಿದ್ದೀವಿ. ಎಣ್ಣೆ ಚೆನ್ನಾಗಿ ಕಾಯಬೇಕು.
ನೋಡಿ, ಒಳಗಡೆ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡೋಣ. ಈ ಥರ ಬಬಲ್ಸ್ ಬಬಲ್ಸ್ ಬಂದು ಮೇಲ್ಗಡೆ ಹಿಟ್ಟು ಬಂದುಬಿಟ್ರೆ ಇದ್ರ ಒಳಗಡೆ ಇವಾಗ ನಾವು ಕರ್ಜಿಕಾಯಿನ ಬಿಡೋಣ.
ಹಾಂ,
ಇದನ್ನು ತಗೊಂಡು ಬಿಡೋಣ. ಇವಾಗ ಲೋ ಫ್ಲೇಮ್ ಮಾಡಿಬಿಟ್ಟು ನಾವು ಮಾಡ್ಕೊಂಡಿರುವಂಥ ಕರ್ಜಿಕಾಯಿನ ಒಳಗಡೆ ಬಿಡೋಣ. ನೋಡಿ, ಒಮ್ಮೆ 3-4 ಕರ್ಜಿಕಾಯಿನ ನೀವು ಬಿಟ್ಕೋಬಹುದು. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ನಾವು ಇದು ಕರ್ಜಿಕಾಯಿನ ಕರ್ಕೊಳ್ಳೋಣ. ನೋಡಿ, ಇಲ್ಲೇ ಲೇಯರ್ಸ್ ಬಿಡ್ತಾ ಇದ್ದಾವೆ. ಇವಾಗ ಇಲ್ಲಿ ಮೇಲ್ಗಡೆ ಕಲರ್ ಚೇಂಜ್ ಆಗ್ತಾ ಇದೆಯಲ್ಲ, ಆ ಟೈಮಲ್ಲಿ ನಾವು ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ನೀಟಾಗಿ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ.
ನೋಡಿ, ತುಂಬ ಚೆನ್ನಾಗಿ ಲೇಯರ್ಸ್ ಕಾಣಿಸ್ತಾ ಇದೆ.
ಚೆನ್ನಾಗಿ ಒಂಥರ ಸ್ವೀಟ್ ಪಫ್ ತಿಂದಂಗೆ ಅನಿಸುತ್ತೆ ಕರ್ಜಿಕಾಯಿ, ಅಷ್ಟು ಚೆನ್ನಾಗಿ ಬಂದಿದೆ ಇದು. ಇಲ್ಲಿ ನೋಡಿ, ಇಲ್ಲೆಲ್ಲ ಲೇಯರ್ಸು.
ಹೌದು, ಕಾಣಿಸ್ತಾ ಇದೆ.
ಇವಾಗ ಇದನ್ನೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಮೀಡಿಯಮ್ ಫ್ಲೇಮಲ್ಲಿ ಕರ್ಕೊಳ್ಳೋಣ ಆಶಾ.
ಇದಕ್ಕೆ ಹೈ ಫ್ಲೇಮ್ ಇಡಂಗಿಲ್ವಾ?
ಇಲ್ಲ ಇಲ್ಲ, ಮೀಡಿಯಮ್ ಫ್ಲೇಮಲ್ಲಿನೇ ಕರ್ಕೋಬೇಕು. ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ, ಸುಮಾರು ದಿವಸ ಕ್ರಿಸ್ಪಿಯಾಗಿಯೇ ಉಳ್ಕೊಳ್ಳುತ್ತೆ.
ಹಾಂ ಹಾಂ
ನೋಡಿ, ಇವಾಗ ಇದು ಚೆನ್ನಾಗಿ ಗೋಲ್ಡನ್ ಬ್ರೌನಲ್ಲಿ ಕರ್ಕೊಂಡಿದ್ವಿಯಲ್ಲ, ಇದನ್ನು ಇವಾಗ ತಕ್ಕೊಳ್ಳೋಣ.
ಹಾಂ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಲೇಯರ್ಸ್ ಕೂಡ ಇಲ್ಲಿ ನೀಟಾಗಿ ಕಾಣಿಸ್ತಾ ಇದೆ.
ಅದಕ್ಕೆ ಇದಕ್ಕೆ ತುಂಬ ಚೆನ್ನಾಗಿ ಲೇಯರ್ ಬಂದಿದೆ.
ಹ್ಞೂ
ಸೊ ಇದೇ ಥರ ನಾವು ಎಲ್ಲ ಕರ್ಚಿಕಾಯಿನ ಮಾಡ್ಕೊಳ್ಳೋಣ.
ಹ್ಞೂ
ಸೊ ನೋಡಿ, ಇಲ್ಲಿ ಕರ್ಚಿಕಾಯಿನ ಲೇಯರ್ನ ಇಲ್ಲಿ ನೋಡ್ಬೋದಲ್ಲ, ಕ್ರಿಸ್ಪಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ.
ಹೌದು,
ಎಲ್ಲ ಕಡೆಯಿಂದ ಲೇಯರ್ ಬಂದಿದೆ. ಎಣ್ಣೆನೂ ಜಾಸ್ತಿ ಅಬ್ಸರ್ವ್ ಮಾಡ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನೋಡಿ ಸೌಂಡು, ವಾವ್, ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಬಂದಿದೆ ನೋಡಿ,
ಒಳಗಡೆ ಹೂರ್ಣ ಕೂಡ ನೋಡಿ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಈ ಚಿರೋಟಿ ತಿಂತೀವಲ್ಲ ಆ ಥರ ಲೇಯರ್ ಲೇಯರ್ ಇದೆ.
ತಿಂದ್ಬಿಟ್ಟು ನೋಡೋಣ ಹೇಗಾಗಿದೆ ಅಂತ ಆಶಾ. ಒಳಗಡೆ ಸ್ಟಫಿಂಗು, ಈ ಲೇಯರು ಎಷ್ಟು ಕ್ರಿಸ್ಪಿಯಾಗಿದೆ ನೋಡು,
ತುಂಬಾ ಟೇಸ್ಟಿಯಾಗಿದೆ.
ತುಂಬ ಚೆನ್ನಾಗಾಗಿದೆ ನೋಡಿ. ಲೇಯರು ಎಷ್ಟು ಚೆನ್ನಾಗಿ ಲೇಯರ್ ಬರ್ತಾಯಿದೆ, ಅಷ್ಟು ಚೆನ್ನಾಗಿ ಲೇಯರ್ ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಬಂದಿದೆ.
ನೋಡಿ, ಈ ಥರ ಲೇಯರ್ ಇರೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಅನ್ನಿಸ್ತಾ ಇದೆ.
ಸೊ ನಿಮಗೆ ಈ ರೆಸಿಪಿ ಹೇಗನ್ನಿಸ್ತು ಅಂತ ವಿಶ್ಫುಲ್ ಅಡುಗೆ ಮನೆಯಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಜಾಸ್ತಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ವಿಶ್ಫುಲ್ ಅಡುಗೆ ಮನೆಗೆ. Thank you.
Thank you.